ಆ, ಯುವ ವಿಜ್ಞಾನಿ ಚಿರು ಅವರೇ, ಏನೋ ಮಾಡ್ತಾ ಇದ್ದೀರಲ್ಲ, ಏನ್ ಮಾಡ್ತಾ ಇದ್ದೀರಿ?
ಫೈರ್ ಎಕ್ಸ್ಟಿಂಗ್ವಿಷ್ ಮಾಡಲ್.
ಹಂಗಂದ್ರೆ ಏನು?
ಬೆಂಕಿ ಆರಿಸುವ ಒಂದು ಮಾಡೆಲ್.
ಹಾ, ಹೇಗ್ ಕೆಲಸ ಮಾಡುತ್ತೆ? ಇದಕ್ಕೆ ಏನೇನ್ ಬೇಕು?
ಇದು I R receiver.
ಹಾ, ಇದಕ್ಕೆ I R receiver ಅಂತೇಳಿ ಕರೀತಾರಾ?
ಹಾಂ,
ಹಾ, ಆಮೇಲೆ
one K receiver,
one K receiver, resistor.
resistor, ten K resistor, ಆಮೇಲೆ ಹಂಡ್ರೆಡ್ ಕೆ ರೆಸಿಸ್ಟರು, ಒಂದು L E D red light L E D bulb,
ಹಾ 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 ಇಲ್ಲೇನೋ ಮಧ್ಯದಲ್ಲಿದೆಯಲ್ಲ, ಅದಕ್ಕೇನಂತಾರೆ?
D C five four seven.
ಅದೇನ್ ಮಾಡುತ್ತೆ?
ಇದ್ರದ್ದೆಲ್ಲ ವರ್ಕ್ ಇದೆ ನೋಡ್ಕೊಳ್ಳಿ.
ಅದಕ್ಕೇನಂತಾರೆ? ಟ್ರಾನ್.
ಟ್ರಾನ್ಸಿಸ್ಟರ್,
ಹಾ, ಇದೇನಿದು ಎಲ್ಲೋ ಇದೆಯಲ್ಲ, ಇದು ನಮಗೆ ಗೊತ್ತಿಲ್ಲ.
battery,
ಅದು ಬ್ಯಾಟ್ರಿ ಅಂತಾರಾ? ಇದೇನಿದು ಈ ಸ್ವಿಚ್ ಇದೆಯಲ್ಲ ಇದು?
switch on off switch,
ಹಾ ಹಾ ಇದೇನಿದು? ಇದೇನೋ ಕಾಣಿಸುತ್ತಲ್ಲ,
five K five V water pump,
five volt water pump. ಇದೇನೋ ಪೈಪ್ ತರ ಇದೆ.
P V C pipe.
ಹಾ, ಇದೇನ್ ಮಾಡುತ್ತೆ ಇದರಿಂದ?
ಬೆಂಕಿ ಬಿದ್ದಾಗ ಇದು ನೀರು ಎಳ್ಕೊಂಡು ಹಾಕುತ್ತೆ.
ತೋರಿಸಿ ಹೇಗೆ ಅದು. ಒಳಗಡೆ ಫಸ್ಟ್ ಮೋಟ್ರ್ ಇಡ್ಬೇಕಾ?
ಹ್ಞೂ
ಹಾ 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 ಆಮೇಲೆ ಏನ್ ಮಾಡುತ್ತೆ? ಓ, ಆ ಥರ ಬೆಂಕಿ ಬಿದ್ದಿದ್ದನ್ನ ರಿಸೀವ್ ಮಾಡಿಕೊಂಡು ಎಲ್ಲಿ ಬೆಂಕಿ ಬಿದ್ದಿರುತ್ತೆ ಆ ಜಾಗಕ್ಕೆ ನೀರನ್ನು ಹಾಕುತ್ತೆ.
ಹ್ಞೂ ಹ್ಞೂ
ಓ ಹೋ ಹೋ, ಹೀಗೆ. ಓ, ಅದು ಬಿದ್ದಿರೋದಕ್ಕೆ ಇಲ್ಲೊಂದು ಲೈಟ್ ಬೇರೆ ಆನ್ ಆಗುತ್ತಾ?
ಹಾಂ.
ಸೌಂಡ್ಗೆ ಒಂದು ಮಾಡಬೇಕಿತ್ತು ನೀವು, ಇನ್ನೂ ಚೆನ್ನಾಗಿರೋದು. ಹಾ, ನೋಡೋಣ, ಇದನ್ನ ಒಂದು ಪೇಪರ್ ಇಟ್ಟು ಆರಿಸಿ ನೋಡೋಣ. ಈ ದೀಪ ಬೇಡ ನಮಗೆ, ತೆಗೀರಿ ಆ ದೀಪ. ಹಾಕಿದ್ರಿ ನೀವು, ಇವಾಗ ಬಂತಾ? ಓ, ಕೆಡಿಸ್ತಾ ಇದೆ. ಕರೆಕ್ಟ್ ಕರೆಕ್ಟ್, ಬಹಳ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಕೆಟ್ಟೋಯ್ತಲ್ಲ ನಿಮ್ದು, ಇನ್ನೊಂದ್ಸರಿ ಹಚ್ಚಿ ನಾವು ನೋಡ್ಬೇಕು.
ತಾಂಬ.
ಎಲ್ರಿ ನಿಮ್ಮ ಎಕ್ಸಾಸ್ಟ್? ಓಹೋ, ಹೀಗೆ ಅದು ಬೆಂಕಿ ಬಿದ್ದ ತಕ್ಷಣ ನೀರು ಬಿಟ್ಟು ಅದನ್ನು ಕೆಡಿಸುತ್ತೆ. ವಾ, ವಂಡರ್ಫುಲ್, ಧನ್ಯವಾದಗಳು ಯುವ ವಿಜ್ಞಾನಿಗಳೇ, ಭಾಳ ಚೆನ್ನಾಗಿ ಮಾಡಿದ್ದೀರಿ, ಇನ್ನೂ ಚೆನ್ನಾಗಿ ಮಾಡಿ ಆಯ್ತಾ? ಹಾಂ, ಸರಿ ಸರಿ, ಆಯಿತು. ವಿಜ್ಞಾನಿ ಆಗಬೇಕೋ ಅಜ್ಞಾನಿ ಆಗಬೇಕೋ ನೀವು? ಹಾಂ, ಆಯ್ತಪ್ಪ, ಧನ್ಯವಾದ. ಆಗಪ್ಪ, ಭಾರತ ದೇಶಕ್ಕೆ ಒಳ್ಳೆ ದೊಡ್ಡ ವಿಜ್ಞಾನಿ ಆಗಪ್ಪ.